ಕೊಟ್ಟೂರಿನ ಕೊಟ್ಟೂರೇಶ್ವರ ದೇವಸ್ಥಾನದ ಕೊಟ್ಟೂರೇಶ್ವರ ಕಾರ್ತಿಕೋತ್ಸವ ಮುಂಚೆ ನಡೆಯುವ ಹುಂಡಿ ಎಣಿಕೆ ಕಾರ್ಯಕ್ರಮ ಆರಂಭವಾಯಿತು. ಇದರಲ್ಲಿ ಹಿಂದೂ ಶಾಲೆಯ ವಿದ್ಯಾರ್ಥಿಗಳು ಹಾಗೂ ಊರಿನ ಜನರು ಪಾಲ್ಗೊಂಡಿದ್ದರು. ಪಟ್ಟಣದ ಬ್ಯಾಂಕಿನ ಅಧಿಕಾರಿಗಳು ಭಾಗವಹಿಸಿ ಎಣಿಕೆಯ ಕಾರ್ಯವನ್ನು ಚುರುಕುಗೊಳಿಸಿದರು. ಆರಕ್ಷಕ ಠಾಣೆಯವರು ರಕ್ಷಣಾ ವ್ಯವಸ್ಥೆಯನ್ನ ಕಲ್ಪಿಸಿದ್ದರು. ಕಾರ್ಯನಿರ್ವಹಣಾ ಅಧಿಕಾರಿಯಾದ ಮಲ್ಲಪ್ಪನವರು ಇಲ್ಲಿ ನಡೆಯುವ ಎಲ್ಲಾ ಕೆಲಸ ಕಾರ್ಯಗಳನ್ನು ಚುರುಕುಗೊಳಿಸುವಲ್ಲಿ ಯಶಸ್ವಿಯಾದರು. ಧರ್ಮಕರ್ತರಾದ ಕೃಷ್ಣಪ್ಪರವರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಸಾಯಂಕಾಲ ಹೊತ್ತಿಗೆ ಮುಕ್ತಾಯವಾದ ಹುಂಡಿ ಎಣಿಕೆ ಕಾರ್ಯದಲ್ಲಿ ಒಟ್ಟಾರೆಯಾಗಿ ದಾಖಲೆಯಾದ ಒಟ್ಟು ಮೊತ್ತ 70,04,040 ರೂಪಾಯಿಗಳು ಭಕ್ತಾದಿಗಳಿಂದ ಬಂದ ಆದಾಯವಾಗಿದೆ.
ಆಸೆ ಪಾಠ ಈ ಸಲ ಕೊಡ್ಸ್ಕೊಂಡ ಕೊಡ್ಸ್ಕೊಂಡ ತಗೊಂಬರ್ತೀನಿ. ಯಶು, ನೀವು ಬರೇ ನೀವು ಎಲ್ಲ ಕಿವಿಯಾಗ ನೋಡ್ತಿರ್ಬೇಕು ಎಲ್ಲಾರ ಪಾಠ.
ಯಾರಿಗೆ?
ಯಾವ್ದಕ್ಕ?
ಹಾಂ, ಕೊಡೋ ಮೆಣಸು ಹಾಕಕ್ಕ ಕೊಡೋದು ನ್ಯೂಸ್ ಪೇಪರ್.
ಹಂಗಲ್ಲ.
News paper.
ಆಫೀಸ್ನಾಗ ತರ್ಬೇಕು.
ಹಾಂ. ಹಾಂ, ವೆರಿ ಗುಡ್, ವೆರಿ ಗುಡ್. ಹ್ಞೂ, ಎಷ್ಟು ಸೌಕರ್ಯ ನೋಡು ಅದ. ಭಾರಿ ಸೌಕರ್ಯ ಅದನಪ್ಪ ಐತದ. ಪೆಂಡಿ ಪೆಂಡಿ ಹಿಡ್ಕೊಂಬಿಟ್ಟಲ್ಲ.
3 ರೂಪಾಯಿ ಬಡ್ಡಿ.
ಹ್ಞೂ.